ಈ ಬದಲಾಗಿ ಬಂದಿಲ್ಲ.
ದ್ರಾಕ್ಷಿ ಗೊಂಚಲು ಸೇಮ್ ಒಂದು ಬಳ್ಳಿಲಿ ನೋಡಿ ಕಾಫಿ ಗಿಡ ಎತ್ತರ ಕಚ್ಚಿದೆ ಅಂತೇಳಿ. ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ಮೆಹರೂಫ್ ಅವರ ತೋಟದಲ್ಲಿ ಕಾಫಿಗೆ ಎರಡನೇ ಬ ಎರಡು ಬಾರಿ ನಮ್ಮ ಆರ್ಟ್ಶೋ ಪ್ರಾಡಕ್ಟ್ ಪ್ರಾಡಕ್ಟ್ಗಳನ್ನ ಬಳಸಿದ್ದಾರೆ.
ಮುಂದೆ ನಿಲ್ಸ್ಕೊಳ್ಳಿ ಬೇಕಾದ್ರೆ ಪಕ್ಕದಲ್ಲಿ. ಹಿಂಗೆ ಹಿಂಗೆ ಹೋಗಿ ಸರ್, ಮುಂದೆ.
ಬನ್ನಿ ಸರ್, ಹಾಗೇನೆ ನೋಡಿ ಮೆಹರೂಫ್ ಸರ್ ಅವರು ಇಲ್ಲೇ ಜೊತೆಲೇ ಇದ್ದಾರೆ. ನಿಮಗೆ ಜನಗಳಲ್ಲಿ ಕೇಳಲಿಕ್ಕೆ ನಿಮ್ಮ ಹತ್ರ ಪ್ರೂಫ್ ಇದೆಯಾ ಸರ್? ಈಗ ಮಹರೂಫ್ ಸರ್ ಇದೆಯಾ?
ಓ ಇದೆ ಇದೆ. ಹಾಂ, ನಿಮ್ಮ ಪ್ರಾಡಕ್ಟೇ ಎರಡು ಓ ಓಕೆ ಓಕೆ.
ನಿಮ್ಮ ಅಕ್ಕಪಕ್ಕದ ಜನಗಳಿಗೆ ಹೇಳಲಿಕ್ಕೆ ಹೇಳ್ಬೋದಲ್ವಾ?
ಓ ಹೇಳ್ಬೋದು ಹೇಳ್ಬೋದು.
ಹಾಗೆ ಮುಂದೆ ಹೋಗುವ, ಮುಂದೆ ಒಂದು ಗಿಡದಲ್ಲಿ ತೋರಿಸ್ತಾನೆ ನೋಡಿ ಸ್ನೇಹಿತರೆ. ಯಾವ ಬಳ್ಳಿ ಹತ್ರ ನಿಂತ್ಕೊಂಡ್ರು ಕಾಫಿ
ಇನ್ನು ಬಳ್ಳಿ ಮೆಣಸಿಗೆ ತುಂಬ ಉತ್ತಮವಾದಂಥ ಗೊಬ್ಬರ.
ಮೆಣಸು ಹೊರಟೋಗಿದಂತ ಹೊರ್ಟೋಗಿದಂಥ ಬಳ್ಳಿಗಳು ಇವೆಲ್ಲ.
ಮೆ ಹಾಂ, ಮೆಣಸು ಬಳ್ಳಿಗೆ ಮಾತ್ರ ತುಂಬ ರಿಸಲ್ಟ್.
ಹೊರಟೋಗಿತ್ತ ಸರ್ ಅದು
ಹೌದೌದು, ಒಂದು ಅರಶಿನ ಕಾಲು ಬಂದಿತ್ತು.
ಅರಶಿನ ಕಲರು, ಅರಶಿನ ಕಲರ್ ನಿತ್ತಿ ನಿಮಗೆ ಈಗ ನಿಮ್ಗೆ
ಹಾಂ, ಎರಡನೇ ಟ್ರಿಪ್ಪಿಗೆ ಅದೇ ಕಲರಾಗಿ ನೋಡಿ ಅಲ್ಲಿ ಸುಳಿ ಬರ್ತಾ ಇದೆಯಲ್ಲ, ಹಾಂ, ಹೊಸದಾಗಿ ಬರ್ತಾ ಇದೆ.
ಹೊಸದಾಗಿ ಬರ್ತಾ ಇರೋದು. ಎಷ್ಟು ಸರಿ ಆರ್ಟ್ಶೋ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಯೂಸ್ ಮಾಡಿದ್ರಿ ಸರ್ ಅಗ್ರಿಕಲ್ಚರ್ ಪ್ರಾಡಕ್ಟು?
ಈಗ ಎರಡು ಎರಡು ಸಲ, ಒಂದು ಜುಲೈ ಮತ್ತು ಅಕ್ಟೋಬರ್ ಲಾಸ್ಟ್
ಓಕೆ, ಅಕ್ಟೋಬರ್ ಮತ್ತು ಜುಲೈನಲ್ಲಿ ಎರಡು ಸಲ ಕೊಟ್ಟಿದ್ದೀರಾ.
ಜುಲೈನಲ್ಲಿ. ಹೌದೌದು.
ಒಂದು ಮರಕ್ಕೆ ಎಷ್ಟೆಷ್ಟು ಲೀಟ್ರ್ ಕೊಟ್ಟಿದ್ರಿ ಸರ್?
ಓ, ದೊಡ್ಡ ಮರಕ್ಕೆ ಅಂತಂದರೆ ಇಪ್ಪತ್ತು ಲೀಟ್ರ್, ಇಪ್ಪತ್ತು ಅಡಿದು ಎರಡು ಲೀಟ್ರ್ ಕೊಟ್ಟಿದ್ದೀನಿ.
ಎರಡು ಲೀಟ್ರು
ಇನ್ನು ಹತ್ತು ಅಡಿದೆಲ್ಲ ಒಂದೊಂದು ಲೀಟ್ರ್ ಕೊಟ್ಟಿದ್ದೀನಿ.
ಒಂದೊಂದು ಲೀಟ್ರ್ ಕೊಟ್ಟಿದ್ದೀರಾ.
ಹಾಂ
ನೆಕ್ಸ್ಟ್ ಟೈಮ್ ಕೊಡುವಾಗ ನೀವು ಮರಗಳು ಇರೋದ್ರಿಂದ ನೀವು ಮೆಣಸುಗಳಿಗೆ ಸ್ವಲ್ಪ ಜಾಸ್ತಿ ಕೊಟ್ಕೊಳ್ಳಿ, ಆಯಿತಾ?
ಹಾಂ ಹಾಂ, ಸ್ವಲ್ಪ ಜಾಸ್ತಿ ಕೊಡಬೇಕಾಗತ್ತಲ್ಲ, ಕೊಡು ಕೊಡು. ಹಾಂ,
Okay, thank you sir.
ಆಯಿತು ಆಯಿತು.